ಹೆದರಿಕೆ, ಹೆದರಿಕೆ ಅನ್ನೋದಕ್ಕಷ್ಟೇ ಅಲ್ಲ, ಅಷ್ಟೇ ಗೌರವ ಭಾವನೆ. ಏನಾದ್ರೂ ನಾನು ತಪ್ಪು ಮಾಡ್ಬಿಡ್ತೀನ, ತಪ್ಪು ಮಾಡ್ಲಿದ್ದಂಗೆ ಮಾಡಪ್ಪ ಅನ್ನೋದು ಅಷ್ಟೇ ಇರುತ್ತೆ. ಸೊ ಅದನ್ನ ಚಾಕ್ಪೀಸ್ ತಗೊಂಡು ಹೋಗ, ನೀನ್ ಹೊರಗೆ ಹೋಗ, ನಿನ್ ಕ್ಲಾಸಿಗೆ ಸೇರಿಸ್ಕೊಳ್ಳಲ್ಲ ಅಂದ್ರು. ಅದಷ್ಟೇ, ಅವತ್ತಿಂದ ಅಷ್ಟೇ. ಏನು ಅತಿಯಾದ ಅಭಿಮಾನ. ಎಪ್ಪತ್ತೊಂಬತ್ತು ಎಂಬತ್ತು ಅಂತಂದ್ರೆ ಎಕ್ಸಾಕ್ಟ್ ಆಗಿ ಇವತ್ತಿಗೆ ನಲವತ್ತೈದು ವರ್ಷಗಳಾದವು. ನಲವತ್ತೈದು ವರ್ಷಗಳ ನಂತರವೂ ಕೂಡ ನಮ್ಮ ಗುರುಗಳನ್ನ ನೆನಪು ಮಾಡ್ಕೊಳ್ತೀವಿ ಅಂದ್ರೆ ಅದಕ್ಕಿಂತ ಹಿಂದೆಂತ ಸೌಭಾಗ್ಯ ಬೇಕು? ಅದೇ ನಿಜವಾಗಿದ್ದಂತಹ ಒಂದು ಇನ್ ಏನು ಅವರಿಗೆ ಐಶ್ವರ್ಯ ಕೊಟ್ರು, ಅಂತಸ್ತು ಕೊಟ್ರು, ನಾವು ಏನೇ ಉಡುಗೊರೆ ಕೊಟ್ರು ಅದಕ್ಕೆ ಸಮ ಅಲ್ಲ. ನಾವು ನಿಮ್ಮ ಒಟ್ಟಿಗಿದ್ದೇವೆ, ನಿಮ್ಮೊಂದಿಗಿದ್ದೇವೆ ಅಂತ ನಾವು ಕೊನೆ ತನಕ ಹೇಳ್ಕೊಂಡು ಹೋಗ್ತೀವಲ್ಲ, ಇದೇ ರೀತಿಯಲ್ಲಿ ನಮಗೂ ಕೂಡ ಇದೇ ಇದೇ ರೀತಿಯಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಎಷ್ಟು ಗತ್ತಲ್ಲಿ, ಎಷ್ಟು ಗಮ್ಮತ್ತಲ್ಲಿ ಮೆರಿತಾ ಇದೀವಿ ಅಂದ್ರೆ ಇಂತಿಂಥವ್ರೆಲ್ಲ ನಾವು ಇವತ್ತು ಅವ್ರನ್ನ ಸ್ಮರಿಸಲೇಬೇಕು. ಅವರ ಜೊತೆಗೆ ಯಜ್ಞೇಶ್ವರ ದೀಕ್ಷಿತ್ ಅಂತ ಹೇಳಿ ಅವರು ನಮಗೆ ಸಂಸ್ಕೃತವನ್ನು ಬೋಧನೆ ಮಾಡೋರು. ನಮ್ಮ ಸೋದರ ಮಾವ ಈಗಿದ್ದಾರೆ, ಅವರಿಗೆ ಎಂಬತ್ತೈದು ವರ್ಷ, ದಿನಂಪ್ರತಿನೂ ಕೂಡ ಅವ್ರ ಹತ್ರನೇ ಇರುತ್ತೆ. ಅವರು ಸಂಸ್ಕೃತ, ಹಿಂದಿ, ತಮಿಳು, ತೆಲುಗು, ಬರೀ ಎಂ ಎ ಅಲ್ಲ, ನಾನು ಮೂರು ಎಂ ಎ ಮಾಡ್ಕೊಂಡಿದ್ದೇನೆ, ಉಪಯೋಗ ಇಲ್ಲ. ಕನ್ನಡ, ಸಂಸ್ಕೃತ ಎಲ್ಲವೂ ಆಗಿದೆ, ಹಿಸ್ಟ್ರಿ ಎಂ ಎನೂ ಆಗಿದೆ. ಆದ್ರೆ ಅವರಷ್ಟು ಪ್ರಾವೀಣ್ಯತೆ ನಮಗಿಲ್ಲ. ಅವ್ರು ಎಷ್ಟು ಡೆಪ್ತ್ ಇದ್ದಾರೆ ಅಂತಂದ್ರೆ ಎಲ್ ಕೆ ಜಿ ಹುಡುಗರಿಂದ ಹಿಡಿದು ಡಿಗ್ರಿವರೆಗೂ ಪಿ ಜಿ ಕಟ್ಟೋರು ಕೂಡ ಈಗೂ ಕೂಡ ಅವ್ರ ಹತ್ರ ಬರ್ತಾರೆ. ಅವ್ರದ್ದೊಂದು ರೊಟೀನ್ ವರ್ಕ್. ಅದು ಆ, ಯುಗಾದಿ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಯಾವುದೇ ದಿನ ಆಗಿರ್ಲಿ ಎಂಟು ಗಂಟೆ ಪೂಜೆ ಮುಗಿದೋಗ್ಬಿಡ್ಬೇಕು, ನಾಲ್ಕು ಗಂಟೆಗೆ ಹೇಳ್ಬೇಕು. ಹಂಗೆ ನಮ್ಮನ್ನು ಕೂಡ ಬೆಳೆಸಿರೋದು. ನಮಗೂ ಬೇಗ ಬೇಗ ಇಪ್ಪತ್ತೆರಡು ವರ್ಷಕ್ಕೆ ಕೆಲಸ ಸಿಕ್ಬಿಡ್ತು. ಏಯ್ಟಿ ನೈನಲ್ಲೇ ಅಪಾಯಿಂಟ್ ಆಯ್ತು. ಎಲ್ಲೆಲ್ಲೂ ಒಂದು ದಿನನೂ ಮನೇಲಿ ಕುತ್ಕೊಂಡಿಲ್ಲ. ತಮ್ಮ ಕೆಲಸ ಸಿಕ್ಬಿಡುತ್ತಲೆ, ಸುಮ್ಮನೆ ಹಿಂಗೆ ಕುತ್ಕೊಂಡ್ರೆ ಆಗಂಗಿಲ್ಲ, ಏನ್ ಮಾಡ್ಲಿಕ್ಕತ್ತಿ ಈಗ? ಓದ್ತಿದ್ದೇನೆ ಮಾಮ, ತಗೋ ನೋಡು ನೀನು ಅದನ್ನ ಎಮ್ ಎ ತಗೋ, ಈ ಪ ಎಕ್ಸಾಮ್ ತಗೋ ಅಂತಂದ್ರು. ಆ ಎಕ್ಸಾಮ್ ತಗೊಂಡು ಅವ್ರು ಸೆಕೆಂಡ್ ಕ್ಲಾಸ್ ಆಗಿದ್ರಂತೆ, ನಾನು ಫಸ್ಟ್ ಕ್ಲಾಸ್ ಆಯ್ತು. ಯಾಕೆ? ಗುರುಗಳದ್ದು ಹಂಗಿದೆ. ಆ ಮಾರ್ಗದರ್ಶನದಲ್ಲೆಲ್ಲ ಹೋಗಿದ್ದಕ್ಕೆ ದಿನಂಪ್ರತಿ. ಹಾಗಾಗಿ B N C first starting ನಾಲ್ಕು ಗಂಟೆಗೆ ಹೇಳೋದು ನಾನು, ಎದ್ರೆ first B N C first message ಹೋಗುತ್ತೆ, ಸರ್ ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳಿ. ಅವ್ರ ಹತ್ರ ಬೈಸ್ಕೊಳ್ಳೋದು ಅನ್ನೋದಲ್ಲ, ಅದೊಂದು ಆತ್ಮೀಯತೆ. ಆ ಒಂದು ಏನಿದೆಯಲ್ಲ, ಅದು ಕ್ಲೋಸ್ನೆಸ್ ಏನಿದೆಯಲ್ಲ, ಆ ಬಾಂಡಿಂಗ್ಸು ನಮ್ಮನ್ನ ಬಿಟ್ಟು ಬೇರೆಯವ್ರಿಗೆ ಬರಲ್ಲ ಅನ್ನೋದಕ್ಕಷ್ಟೇ.
ಶಾಲೆಯ ತರಗತಿಯೊಳಗಿದೆ ಉದ್ದದ ನಾಗರ ಬೆತ್ತ, ದಡ್ಡರ ಪಾಲಿಗೆ ನಿತ್ಯವೂ ಅದುವೇ ಬರುವುದು ಬೆನ್ನಿನ ಸುತ್ತ. ತರಗತಿಯಲ್ಲಿ ಪಾಠದ ಸಮಯ, ಗುರುಗಳ ಜೊತೆಗೆ ಖುಷಿಯಿಂದ ಗರಗರ ತಿರುಗಿ ಬಾಲರ ಕಡೆಗೆ ಬರುತ್ತಿದೆ ನೋಡಿ ಬಲು ಚಂದ.
ಓದದೆ ಬರೆಯದೆ ಶಾಲೆಗೆ ಬಂದರೆ ತಪ್ಪದೆ ಎಚ್ಚರ ನೀಡುವುದು. ಓದದೆ ಬರೆಯದೆ ಶಾಲೆಗೆ ಬಂದರೆ ತಪ್ಪದೆ ಎಚ್ಚರ ನೀಡುವುದು. ತಂಟೆ ತರಳೆಗೆ ಪೋಗರಿ ರಗಳಿಗೆ ಅದುವೇ ಮದ್ದು ಅರಿಯುವುದು. ಆಟಕ್ಕೆ ಪಾಠಕ್ಕೆ ಶುಚಿತ್ವ ಶಿಸ್ತಿಗೆ ಗುರುಗಳ ಒಟ್ಟಿಗೆ ತಿರುಗುವುದು. ಜಾಣರ ಕಂಡರೆ ಸಂತಸದಿಂದ ನಾಚುತ ಮೂಲೆ ಸೇರುವುದು. ಜಾಣರ ಕಂಡರೆ ಸಂತಸದಿಂದ ನಾಚುತ ಮೂಲೆ ಸೇರುವುದು. ಎಲ್ಲರಿಗೂ ನನ್ನ ಧನ್ಯವಾದಗಳು.
ಗುರುಗಳೇ, ನಮ್ಮ ಶಿಷ್ಯ ಏನು ತಪ್ಪು ಮಾಡ್ತಾನೆ ಅಂತ ನೋಡೋದಕ್ಕೆ ಅವ್ರಿಗೆ ತುಂಬ ಅಧಿಕಾರ ಐತಿ.
ಭಾರಿ ಬಿಲ್ಡಪ್ ತಗೋತೀಯಲ್ಲ.
ಈಗಾಗಲೇ ಮಾತಾಡಿರ್ತಕ್ಕಂಥ ಲಕ್ಷ್ಮೀಶ್ ಆಗಿರ್ಬೋದು, ಚಂದ್ರಪ್ಪ ಆಗಿರ್ಬೋದು, ಎಲ್ಲರೂ ಸಹ ನಮ್ಮ ಶಿಷ್ಯ ಆಗಿರ್ಬೋದು, ವಿಚಾರವನ್ನು ಹೇಳಿದ್ದಾರೆ. ಹೇಳಿದ್ದನ್ನೇ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಅವ್ರು ಹೇಳಿದ್ದು ನೂರಕ್ಕೆ ನೂರಷ್ಟು ಸತ್ಯವಾಗಿದೆ. ಅವರು ಸಹ ಗುರುಗಳು ಅದೇ ರೀತಿ ಇದ್ದರು. ನಾನು ಇವರಿಗೆ ಮೊದಲನೇ ಎಸ್ ಎಲ್ ಸಿ ಬ್ಯಾಚ್ನಲ್ಲಿ ಮೊದಲನೇ ಶಿಷ್ಯ, ಅಂದರೆ ಫಸ್ಟ್ ಬ್ಯಾಚೇ ನಮ್ಮದು. ಇವರು ಗುರುಗಳಾಗಿ ಬಂದಂಥ ಸಂದರ್ಭದಲ್ಲಿ ಫಸ್ಟ್ ಬ್ಯಾಚ್ ಇವರು. ಇವ್ರ ಜೊತೆಗೆ ಸಿ ಆರ್ ಸೊಲ್ಲಾಪುರ್ ಅಂತ ಹೇಳ್ಬಿಟ್ಟು ಕನ್ನಡ ಶಿಕ್ಷಕರು ಬಂದಿದ್ದರು. ಇವರಿಬ್ಬರು ಹೆಂಗಿದ್ರು ಅಂತಂದು ಹೇಳಲಿಕ್ಕೆ, ವರ್ಣನೆ ಮಾಡಲಿಕ್ಕೆ ಅಸಾಧ್ಯ. ನಾವು ತಿಳ್ಕೊಂಡಿದ್ದೇನೆಂದ್ರೆ ಇಬ್ಬರು ಒಂದೇ ಮನೆಯವರೇನೋ ಅಂತ, ಅಂದ್ರೆ ಅಣ್ಣ ತಮ್ಮನ ರೀತಿಯಲ್ಲಿ ಅವರಿದ್ದರು. ಅದನ್ನ ನೋಡ್ಕೊಂಬಿಟ್ಟು ನಾವು ಸಹ ಹಿಂಗೆ ಇರ್ಬೇಕು ಅಂತಕ್ಕಂಥ ಭಾವನೆಯನ್ನು ಮೊಟ್ಟ ಮೊದಲನಾಗಿ ನಾವು ತಿಳ್ಕೊಂಡಿದ್ವಿ. ಮನೆಗೆ ಬಂದಂಥ ಸಂದರ್ಭದಲ್ಲಿ ಮನೆಗೆ ಕರೆದ್ಬಿಟ್ಟು ಮನೆಯಲ್ಲಿ ಕುಂದಿರ್ಸ್ಕೊಂಡು ಮಾತಾಡಿಸ್ತಾ ಇದ್ರು. ಯಾಕೆ ನಾನು ಇದನ್ನೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದು ಹೇಳಿದ್ರೆ, ಇವತ್ತಿನ ಒಂದು ಶಾಲೆಯ ಪರಿಸ್ಥಿತಿಯನ್ನು ನೋಡಿದರೆ ನಾವು ಹಿಂದೆಲ್ಲ ಏನಂತೀವಿ ಇವರಿಗೆ, ಸರ್ ರಿಟೈರ್ಡ್ ಆಗ್ಬಿಟ್ರೆ ಅಂತ ಕೇಳ್ತಾ ಇದ್ವಿ. ಆದರೆ ಇವತ್ತೇನು ಕೇಳ್ತಾ ಇದಾರೆ ಅಂತಂದರೆ, ಭಾಳ ಪುಣ್ಯ ಮಾಡಿದ್ವಿ ಸರ್, ನೀವು ರಿಟೈರ್ಡ್ ಆಗಿದ್ದು ಭಾಳ ಒಳ್ಳೇದು, ಇನ್ನು ಮುಂದೆ ಏನೇನು ಬರುತ್ತೋ ಅಂತಕ್ಕಂಥವ್ರು ನಮ್ಮ ಕೊಲೀಗ್ಸ್ ಹೇಳ್ತಾರೆ, ನಮ್ಮ ಜೊತೆಗೆ ಏನು ಕೆಲಸ ಮಾಡಿರ್ತಾರೆ ಅವ್ರು ಹೇಳ್ತಾರೆ, ನೀವು ರಿಟೈರ್ಡ್ ಆದ್ರೆ ಸರ್ ಭಾಳ ಒಳ್ಳೇದು ಅಂತೇಳಿ. ಅಂದರೆ ಪರಿಸ್ಥಿತಿನೂ ಅದೇ ರೀತಿ ಇದೆ.
ಅವರು ನ ಗುರು ರಧಿಕಂ ಅಂತ ಹೇಳಿ ಅನ್ನೋ ಹಾಗೆ ಗುರುವೇ ತಂದೆ, ಗುರುವೇ ತಾಯಿ, ಗುರುವೇ ಬಂಧು, ಗುರುವೇ ಬಳಗ, ಎಲ್ಲ ನೀನೇ ಅಂತ ಹೇಳಿ ಅನ್ನೋ ಮಾತನ್ನು ಗುರುಗಳು ಹೇಳ್ತಾ ಇದ್ರು. ಆ ಮಾತನ್ನು ಇವತ್ತು ನಾನು ಸ್ಮರಣೆ ಮಾಡಬೇಕಾಗ್ತದೆ. ಬಿ ಎನ್ ಸಿ ಅವರನ್ನು ನಾನು ಕೂಡ ಜಡೇಶಂಕರ ಪ್ರೌಢಶಾಲೆಯಲ್ಲಿ ಶಿಕ್ಷಣ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅವರೊಂದಿಗೆ ಒಡನಾಟ ಇತ್ತು. ಇವತ್ತೊಂದು ಅವಕಾಶ ನಮ್ಮ ತಮ್ಮ ಒದಗಿಸಿಕೊಟ್ಟ. ನಾನು ಯಾವುದೋ ವಿಚಾರಕ್ಕೆ ಅವರನ್ನು ಕಾಲ್ ಮಾಡಿದಾಗ ಈ ರೀತಿ ಒಂದು ಅವರ ಗುರುವಂದನಾ ಕಾರ್ಯಕ್ರಮ ಇದೆ ಅಂತ ಅಂದ ತಕ್ಷಣ ಇಲ್ಲ ನಾನು ಬರ್ತೀನಿ ಅಂತ ಹೇಳಿ ಬಂದೆ.
ಡಯಾಸ್ ಹೊತ್ತಿ ಹೊತ್ತಿ ಸಾಕಾಗೋಗಿತ್ತು ನಮಗಂತರೂ. ಡಯಾಸ್ ಹಾಕ್ಬೇಕಿತ್ತು. ಡಯಾಸ್ ಮೇಲೆ ಇವರು, ಆಮೇಲೆ ಸಣ್ಣಪ್ಪ, ಕುಬೇರಪ್ಪ, ಏ ಹೇಳ್ಬಾರ್ದು ಬಿಡಿ ಸರ್, ಅವಾಗ ನಾವಿನ್ನೂ ಜೂನಿಯರ್, ಇವರು ಜೂನಿಯರು. ಅವಾಗ ಇವರೊಂದು ಅವಾಗಲೇ ಒಂದು ಕೃತಿ ಬರೆದ, ಮುತ್ತು ಮುತ್ತು ತಂದ ಕುತ್ತು.
ಮುತ್ತು ತಂದ ಕುತ್ತು ಆ ಸಮಯದಲ್ಲೇ ಒಂದು ಬರೆದ್ಬಿಟ್ಟಿದ್ರು ನಾಟಕನ, ಭಾರಿ ಚೆನ್ನಾಗಿತ್ತು. ಆಮೇಲೆ ಇನ್ನೂ ಕೆಲವು ಸ್ನೇಹಿತರೆಲ್ಲ ಈ ನೋಡಿದಾಗ ಹೇಳಿದ್ರು, ಅಂದರೆ ನಮ್ಮ ಪ್ರಕೃತಿ ಸುಮಾರು ವರ್ಷಗಳ ನಂತರ ನಮಗೆ ಮಳೆರಾಯ ಕೃಪೆ ತೋರಿದ್ದಾನೆ, ನಮಗೆ ಮಳೆ ಬರಲಿ, ನಾವು ಮುಂದಿನ ತಿಂಗಳಲ್ಲಿ ಬೇಕಾದ್ರೆ ಇನ್ನೂ ಬೇಕಾದ್ರೆ ಸೇರೋಣ, ಇಲ್ಲ ಅಂತ ಹೇಳೋದಿಲ್ಲ. ನಾನು ಇನ್ನೂ ಹೆಚ್ಚಿಗೆ ಹೇಳ್ಬೇಕಂದ್ರೆ ಅದು ಅಸಾಧ್ಯ. ನಾನು ಹೇಳ್ದಂಗೆ ಸುಮಿತ್ರಾ ಅವರು ನಮಗೂ ಅವರಿಗೂ ಭಾರಿ, ಯಾವುದೇ ಒಂದು ಕಾಂಪಿಟೇಷನ್ ಬಿಡಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಆಗೋದು ನಮಗೆ. ಅಂಥ ಒಂದು ಅದ್ಭುತವಾದ ಗೆಳೆತನ ಈ ಒಂದು ಶಾಲೆಯಲ್ಲಿ ಇಂದಿಗೂ ಅವಿಸ್ಮರಣೀಯ ಸರ್ ಇಲ್ಲಿ. ಆಮೇಲೆ ಅವರು ಹೇಳಿದ್ರು ಕಲ್ಪವೃಕ್ಷ ಅಂತೇಳಿ, ಅದರಲ್ಲಿ ನಾನೊಂದು ಪದ್ಯ ಬರೆದಿದ್ದೆ, ಎಲ್ಲಿರುವೆ ದೇವ ಅಂತೇಳಿ. ಅದನ್ನು ಕಲ್ಪವೃಕ್ಷದಲ್ಲೂ ನಾನು ಮೊದಲೇ ಹೇಳ್ಬಿಟ್ಟು ನಾನು ತಂದು ಬಿಡ್ತಿದ್ದೆ ಅದನ್ನು. ಎಲ್ಲಿರುವೆ ದೇವ, ಜಪಿಸುವರೆಲ್ಲ ನಿನ್ನ ನನ್ನ ರಾಮನಾಮವ, ಪಠಿಸುವರೆಲ್ಲ ನಿನ್ನ ಮಂತ್ರವ, ಪಠಿಸುವರು ನನಗೊಂದು ಬರಲಿ ಲಾಟರಿ ಎಂದು. ಅದು ಬರೆದಿದ್ದೇನೆ, ಅಲ್ಲೇ ಇದೆ, ನಾನು ಜೆರಾಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಕೆಲವೊಂದು ಫೋಟೋಸ್ ಎಲ್ಲ ನಾನು ಅವಾಗ ಸ್ಪೋರ್ಟ್ಸ್ ಇಲ್ಲಿದ್ದ ಕಾರಣ ನಾನು ಸ್ಪೋರ್ಟ್ಸಿಂದ ಒಂದೇ ಒಂದು ಫೋಟೋ ಇದೆ ಅಷ್ಟೇ, ಅದು ಬಿಟ್ಟರೆ ಇನ್ನು ಯಾವುದೂ ಇಲ್ಲ. ಆ ಅಂತಹ ಒಂದು ಅದ್ಭುತವಾದ ಒಂದು ಸವಿ ಸವಿ ನೆನಪಿನ ಆ ಒಂದು ದಿನಗಳನ್ನ ನಾವು ಮರೆಯಲಿಂಗಿಲ್ಲ. ಅನೇಕ ವಿಷಯಗಳಿದ್ದಾವೆ ಗುರುಗಳ ಬಗ್ಗೆ ಹೇಳಬೇಕು ಅಂದರೆ ಅದು ಹೇಳಿಕ್ಕೆ ಸಾಧ್ಯತೆ ಇಲ್ಲ. ಏ ನನಗೆ ಯಾವತ್ತಿದ್ರೂ ಅವ್ರು ಕಾಲ್ ಮಾಡ್ತಾರೆ, ಏನಪ್ಪ ಆರಾಮ ಸರ್, ಕೋರ್ಟಾಗಿದ್ದೀನಿ ಸರ್, ಹೌದಾ ಬಿಡ ಸಂಜೆ ಮಾಡ್ತೀನಿ.
ಬಂಧುಗಳೇ, ಎಲ್ಲ ಹೇಳ್ಬಿಟ್ಟಿದ್ದೀನಿ, ನಾವೇನು ಹೇಳೋ ಅಂಥದ್ದೇ ಇಲ್ಲ. ಹೆಚ್ಚು ಕಡಿಮೆ ಲಕ್ಷ್ಮೀಶ, ಚಂದ್ರು ಎಲ್ಲ ಭಾಳ ಆತ್ಮೀಯ ಸ್ನೇಹಿತರೆ. ನಾವು ಒಂದು ಜಿ ಎಚ್ ಎಸ್ ಗ್ರೂಪ್ ಅಂತ ಮಾಡಿದ್ದೀವಿ, ಅದರಲ್ಲೂ ಕೂಡ ಬಹಳ ಬರಬೇಕಾಯಿತು. ಇವತ್ತಿನ ಒಂದು ಮಳೆ ಕಾರಣದಿಂದ ಸಾಕಷ್ಟು ಸ್ನೇಹಿತರುಗಳು ಭೇಟಿಯಾಗಿಲ್ಲ ಅಂತ ಅನ್ಕೊಳ್ತಾ ಇದ್ದೀನಿ. ಈಗ ನನ್ನ ಮನಸ್ಸು ಹೆಚ್ಚು ಕಡಿಮೆ ಎಂಬತ್ತರ ದಶಕದಲ್ಲಿ ಹೊನ್ನಾಳಿ ಏನು ದೊಡ್ಡೂರೇನಲ್ಲ, ಅವಾಗ ಹಳ್ಳಿನೇ. ಹೆಚ್ಚು ಕಡಿಮೆ ಸುತ್ತಮುತ್ತ ಇರ್ತಕ್ಕಂತಹ ಬಹಳ ಹಳ್ಳಿಗಿಂದ ಬರ್ತಾ ಇದ್ದಂಥ ವಿದ್ಯಾರ್ಥಿಗಳೇ ಜಾಸ್ತಿ. ಅದರಲ್ಲೂ ಇಂಗ್ಲೀಷ್ ಮೀಡಿಯಂ ಹೊನ್ನಾಳಿಯಲ್ಲಿದೆ ಅಂದರೆ ಅದು ತುಂಬ ದೊಡ್ಡ ಒಂದು ಕೊಡುಗೆ ಅಂತಲೇ ಹೇಳ್ಬಹುದು. ಆಗಿನ ಕಾಲಕ್ಕೆ A section and B section ಎರಡಕ್ಕೂ ಈ ಕ್ವಿಜ್ನಲ್ಲಿ ತುಂಬ ಫೈಟ್ ನಡೀತಾ ಇತ್ತು. ಸ್ನೇಹಿತರೆ, ಬಿ ಎನ್ ಸಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಯಾಕೆ ಅಂದರೆ ಅವರು ಒಂದು ನಮಗೆ ಜೀವನದ ಅನ್ನದ ಮಾರ್ಗವನ್ನು ಕಲ್ಪಿಸಿದವರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆಗ ಅವರ ಒಂದು ಡ್ರೆಸ್ ಸೆನ್ಸ್ ಭಾಳ ಚೆನ್ನಾಗಿರ್ತಿತ್ತು. ಇನ್ಶರ್ಟ್ ಅಂತಕ್ಕಂಥದ್ದು ನೋಡಿದ್ದೆ ಸರ್ ಕಡೆಯಿಂದ ನಾವು ಆಗಿನ ಕಾಲದಲ್ಲಿ. ಅವರು ಓಡಾಡ್ತಾ ಇದ್ದಾಗ ಅವ್ರ ಹಿಂದಿಂದ ನಾನು ಮತ್ತು ರಮೇಶ, ಲಕ್ಷ್ಮೀಶ ಇವರೆಲ್ಲ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ವಿ. ಅವ್ರು ಹೇಗೆ ನಡೀತಾರೆ ಅನ್ನೋದನ್ನ ಭಾಳ ಇಮಿಟೇಷನ್ಸ್ ಕೂಡ ಮಾಡ್ತಾ ಇದ್ವಿ. ಆಮೇಲೆ ಪಾಠದಲ್ಲಿ ಅವ್ರ ಬಗ್ಗೆ ಹೇಳೋ ಅಂಥದ್ದೇ ಇಲ್ಲ. ಹೆಚ್ಚು ಕಡಿಮೆ ನನಗೆ ಗೊತ್ತಿದ್ದ ಹಾಗೆ ಎಂಟನೇ ಕ್ಲಾಸ್ನಲ್ಲಿಂದಲೂ ಕೂಡ ಒಂಬತ್ತನೇ ಕ್ಲಾಸಿಗೆ ಬಯಾಲಜಿ ಸಂಗಪ್ಪ ಸರ್ ತಗೊಂಡ್ರು.